TV24 Kannada ನ್ಯೂಸ್ಗೆ ಸ್ವಾಗತ. Belagavi ಜಿಲ್ಲೆಯ ಸುವರ್ಣಸೌಧ ಅಧಿವೇಶನ ನಿಮಿತ್ತವಾಗಿ ನಿನ್ನೆ ಸುವರ್ಣ ಗಾರ್ಡನ್ ಟೆಂಟ್ ನಂಬರ್ 3ರಲ್ಲಿ Karnataka ಯುವ ಜಾಗೃತಿ ವೇದಿಕೆ ಹಾಗೂ ಕಿತ್ತೂರು ಖಾನಾಪುರ ಕ್ಷೇತ್ರಗಳ ಸಮಗ್ರ ಹೋರಾಟ ಸಮಿತಿ ವತಿಯಿಂದ ಪರಿಣಾಮಕಾರಿ ಹೋರಾಟ ನಡೆದಿದ್ದು, ಕಿತ್ತೂರು ಖಾನಾಪುರ ವಿಧಾನಸಭಾ ಕ್ಷೇತ್ರಗಳ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಪ್ರಾದೇಶಿಕ ಸಮತೋಲನದ ನ್ಯಾಯದ ಅಡಿ Belagavi ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸುವುದು, ಕಿತ್ತೂರು ತಾಲೂಕಿನ ವೀರಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಮಸ್ಯೆಗಳು, ಖಾನಾಪುರ ತಾಲೂಕಿನ ಅರಣ್ಯ ಪ್ರದೇಶದ ಗ್ರಾಮಗಳು ಆದ ಉಮ್ರಪಾಣಿ, ಕೋಸೆಕೊಪ್ಪ, ಮೋದೆಕೊಪ್ಪ, ತೀರ್ಥಕುಂಡ ಗ್ರಾಮಗಳಿಗೆ ಅಗತ್ಯ ಮೂಲಭೂತ ಸೌಲಭ್ಯ ಕಲ್ಪಿಸುವುದು, ಎಂಕೆ ಹುಬ್ಬಳ್ಳಿ ಪಟ್ಟಣದಲ್ಲಿ ನಾಡ ಕಚೇರಿ, ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಕಾಲೇಜು ಸ್ಥಾಪನೆ, ಉಪ ಪೊಲೀಸ್ ಠಾಣೆ ಮೇಲ್ದರ್ಜೆಗೆ ಏರಿಸುವುದು, ಎಂಕೆ ಹುಬ್ಬಳ್ಳಿ ಠಾಣೆ ಶುಗರ್ಸ್ಗೆ ವಿಶೇಷ ಪ್ಯಾಕೇಜ್ ಬಿಡುಗಡೆ, ಬೋಗೂರು ಗ್ರಾಮ ಕಿತ್ತೂರು ತಾಲೂಕಿಗೆ ಸೇರಿಸುವುದು, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಪತ್ರಕರ್ತ ಹಾಗೂ ಹೋರಾಟಗಾರರ ನೇತೃತ್ವದಲ್ಲಿ ಬೃಹತ್ ಹೋರಾಟ ಮಾಡಲಾಗಿದೆ.
ಜಿಲ್ಲೆಯ ನಮ್ಮ ಕಿತ್ತೂರು ಮತ್ತೆ ಖಾನಾಪುರ್ ಕ್ಷೇತ್ರಗಳ ಸಮಗ್ರ ಒಂದು ರೀತಿ ಅಭಿವೃದ್ಧಿ ಹೋರಾಟ ಸಮಿತಿ, ಅದೇ ರೀತಿ Karnataka ಯುವ ಜಾಗೃತಿ ವೇದಿಕೆ, ವಿಶೇಷವಾಗಿ ನಮ್ಮ ವೀರಾಪುರ್ ಮತ್ತೆ ವಿಶೇಷವಾಗಿ MK Hubli ಎಲ್ಲ ಸಹೋದರರು ಮತ್ತೆ ಖಾನಾಪುರ್ ಗ್ರಾಮದ ಕೋಸೆಕೊಪ್ಪ ಮತ್ತೆ ಉಮ್ರಪಾಣಿ ಮತ್ತೆ ಬೋಗೂರ್ ಗ್ರಾಮದ ಎಲ್ಲ ಯುವಕರುಗಳು ಸೇರಿ ನಾವು ಒಂದು ಹೋರಾಟಕ್ಕೆ ವಿಶೇಷವಾಗಿ ಅಧಿವೇಶನ ಚಲ ಹೊರಟಿದ್ವಿ. ಸುವರ್ಣ ಸೌಧ ಅಧಿವೇಶನ ನಿಮಿತ್ತ ನಮ್ಮ ಬೇಡಿಕೆಗಳು ಇಂತಿವೆ. ವಿಶೇಷವಾಗಿ ನಮ್ಮ ಕಿತ್ತೂರು ಖಾನಾಪುರ ವಿಧಾನಸಭಾ ಕ್ಷೇತ್ರಗಳು ಒಂದು ರೀತಿ ಪ್ರಾದೇಶಿಕ ಸಮತೋಲನದ ದೃಷ್ಟಿಯಿಂದ, ಎಲ್ಲ ಒಂದ್ ಕಡೆ ಕೇಂದ್ರ ಸರ್ಕಾರದ ಅನುದಾನಗಳು ಸಮಗ್ರವಾಗಿ ಬರೋದ ದೃಷ್ಟಿಯಿಂದ ವಿಶೇಷವಾಗಿ Belagavi ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸ್ತಕ್ಕಂಥ ಬೇಡಿಕೆ ಇದೆ. ಮತ್ತೆ ನಮ್ಮ ವೀರಾಪುರ ಗ್ರಾಮದ ಹಲವಾರು ಸಮಸ್ಯೆಗಳು ಇರ್ಬೋದು. ಮತ್ತೆ ವಿಶೇಷವಾಗಿ ಈಗ MK Hubli ಪಟ್ಟಣದಲ್ಲಿದ್ದೇನೆ. MK Hubli ಅಂತಕ್ಕಂಥದ್ದು ಸಾಕಷ್ಟು ದಿನೇ ದಿನೇ ಬೆಳೀತಾ ಇರ್ತಕ್ಕಂಥ ಒಂದು ಪಟ್ಟಣ. ಆದ್ರೆ ಬಹುಶಃ ಮತ್ತೆ ಭಾಗಶಃ ಇಲ್ಲಿ ಸರ್ಕಾರಿ ನಾಡ ಕಚೇರಿ ಇಲ್ಲ, ಇರೋ ಒಂದು ತಲಾಟಿ ಕಚೇರಿನೇ ಇದೆ. ಅದರಲ್ಲೇ ಪಾಪ ಇಲ್ಲಿರ್ತಕ್ಕಂಥ ಇದ್ ಮಾಡ್ತಾವ್ರೆ. ಹಿಂದೆ 2013ರಿಂದ 18ರಲ್ಲಿ ಸನ್ಮಾನ್ಯ DB Inamdar ಸಾಹೇಬ್ರಿದ್ದಾಗ ಇದನ್ನ ಇಲ್ಲಿ ನಾಡ ಕಚೇರಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರಸ್ತಾವನೆ ಸಲ್ಲಿಸಿದ್ರು. ಆದ್ರೆ ಅದು ಪೇಪರ್ ಮಾತ್ರ ಉಳಿದಿದೆ. ಮತ್ತೆ ವಿಶೇಷವಾಗಿ ಇಲ್ಲಿ ಪ್ರಾದೇಶಿಕ ಶೈಕ್ಷಣಿಕ ಸಮತೋಲನ ದೃಷ್ಟಿಯಿಂದ ಇಲ್ಲಿ ಸರ್ಕಾರಿ ಒಂದ್ ರೀತಿ ಪ್ರೌಢಶಾಲೆ ಮತ್ತೆ ಸರ್ಕಾರಿ ಪದವಿ ಕಾಲೇಜು ಮತ್ತೆ ಪದವಿ ಪೂರ್ವ ಕಾಲೇಜು ಆಗ್ಬೇಕು. ಮತ್ತೆ MK Hubli ಪಟ್ಟಣದಲ್ಲಿರ್ತಕ್ಕಂಥ ಒಂದ್ ರೀತಿ ಉಪ ಪೊಲೀಸ್ ಠಾಣೆಯನ್ನ ಅದನ್ನ ಮೇಲ್ದರ್ಜೆಗೇರಿಸಿ ಪೊಲೀಸ್ ಸ್ಟೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ಒಂದ್ ರೀತಿ ಅಧಿವೇಶನಕ್ಕೆ ಹೋಗ್ತಾ ಇದೀವಿ. ಈಗ ಹಲವಾರು ಸಮಸ್ಯೆಗಳು, ಖಾನಾಪುರ ಭಾಗದ ಸಮಸ್ಯೆಗಳಿರ್ಬೋದು ಮತ್ತೆ ಬೋಗೂರ್ ಭಾಗದ ಸಮಸ್ಯೆಗಳು ಇಟ್ಕೊಂಡು ನಾವು ಚರ್ಚೆ ಮಾಡಕ್ ಹೋಗ್ತಾ ಇದೀವಿ. ಈಗ MK Hubli ಭಾಗದ ಸಮಸ್ಯೆಗಳಿಗೆ ಇಲ್ಲಿ ಇವ್ರಿಗೆ ಮನವಿ ಕೊಡ್ತಾ ಇದೀವಿ. ದಯವಿಟ್ಟು ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಮತ್ತೆ ಜೀವಂತವಾಗಿರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ಸರಿಯುವುದಿಲ್ಲ. ನಮ್ಮ MK ಹುಬ್ಳಿಗೆ ದಯವಿಟ್ಟು ಪ್ರಾದೇಶಿಕ ಸಮತೋಲನ ದೃಷ್ಟಿಯಿಂದ ಇಲ್ಲಿ ಒಂದು ನಾಡ ಕಚೇರಿ ಆಗಬೇಕು, ಸರ್ಕಾರಿ ಪ್ರೌಢಶಾಲೆ ಆಗ್ಬೇಕು, ಮತ್ತೆ ಸರ್ಕಾರಿ ಪದವಿ ಕಾಲೇಜ್ ಆಗ್ಬೇಕು, ಮತ್ತೆ ವಿಶೇಷವಾಗಿ ನಮ್ಮ ಕಿತ್ತೂರು ಖಾನಾಪುರ ವಿಧಾನಸಭಾ ಕ್ಷೇತ್ರಗಳನ್ನ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಮ್ಮ ಹೋರಾಟ ಜೀವಂತವಾಗಿರುತ್ತೆ. ಇದರ ಮುಂದುವರಿದ ಭಾಗ ಇವತ್ತು ಸಹ ನಾವು ಸಂಬಂಧಪಟ್ಟ ಇಲಾಖೆ ಚರ್ಚೆ, ಸಂಬಂಧಪಟ್ಟ ಇಲಾಖೆ ಸಚಿವರಿಗೆ ನಾವು ಮನವಿ ಸಲ್ಲಿಸ್ಲಿಕ್ಕೆ ಹೋಗ್ತಾ ಇದ್ದೀವಿ. ನಿಮ್ಮೆಲ್ಲ ಸಹಕಾರ, ಪ್ರೋತ್ಸಾಹ ಮತ್ತೆ ಈ ಪಾಲ್ಗೊಳ್ಳುವಿಕೆ ಇದರಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ಕೊಳ್ತೇನೆ. ಒಂದು ಕೆನರಾ ಲೋಕಸಭಾ ಕ್ಷೇತ್ರಕ್ಕೆ ಸೇರಿ ಎಲ್ಲೊಂದ್ ಕಡೆ ಅಭಿವೃದ್ಧಿ ದೃಷ್ಟಿಯಿಂದ ಪ್ರಾದೇಶಿಕ ಅಸಮತೋಲನ ತುಂಬಾ ಜಾಸ್ತಿ ಆಗಿದೆ. ಕಳೆದ 25 ವರ್ಷಗಳಿಂದ ಸಾಕಷ್ಟು ನೊಂದಿದ್ದೀವಿ, ಬೆಂದಿದ್ದೀವಿ, ಸಾಕಷ್ಟು ಅನಾಥರಾಗಿದ್ದೀವಿ. ಆದ್ರೆ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತ ನಮ್ಮ ಸಂಸದರು ನಮ್ಮ ಎರಡು ಕ್ಷೇತ್ರಗಳಿಗೆ ಸ್ಪಂದನೆ ಮಾಡಿದ್ದು ಅಷ್ಟಕ್ಕಷ್ಟೇ. ಹೀಗಾಗಿ ಸಾಕಷ್ಟು ಒಂದ್ ರೀತಿ ಕೊರೋನಾ, ಪ್ರವಾಹ ಮತ್ತೆ ಮಳೆ ಮತ್ತೆ ಬರ, ಹೀಗೆ ಹಲವಾರು ಸಂದರ್ಭಗಳಲ್ಲಿ ಸಾಕಷ್ಟು ಅನಾಥರಾಗಿದ್ದೀವಿ. ಕೇಂದ್ರ ಸರ್ಕಾರದ ಅನುಗಳು ಬರ್ತಾ ಇಲ್ಲ, ನಮ್ಮ ಸಂಸದರು ಬರಲೇ ಇಲ್ಲ. ಇದು ವ್ಯವಸ್ಥೆ. ಹಾಗಾಗಿ ನಾವು ತುಂಬಾ ಬೇಸತ್ತು ನಾವೊಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಮಾನ್ಯ ನರೇಂದ್ರ ಮೋದಿಜಿ ಅವರೇ ಮತ್ತೆ ಮಾನ್ಯ Karnataka ಸರ್ಕಾರದ ಮಾನ್ಯ ರಾಜ್ಯಪಾಲರಾಗಿರ್ತಕ್ಕಂಥ ನಮ್ಮ ಗೆಹ್ಲೋಟ್ ಸಾಹೇಬ್ರೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ. ದಯವಿಟ್ಟು ನಮ್ಗೇನಾದ್ರು ಬದುಕಿಸ್ಬೇಕಾದ್ರೆ ನಮ್ಮ ಕಿತ್ತೂರು ಖಾನಾಪುರಗಳನ್ನ ಆ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸಿ ವಿಶೇಷ ಒಂದ್ ರೀತಿ ಅನುದಾನ ಕೊಡಿ. ವಿಶೇಷ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದ ಹಲವಾರು ಕೆಲಸಗಳಾಗಬೇಕಾಗಿದೆ. ವಿಶೇಷವಾಗಿ 2 ವರ್ಷ ಆಗಿದೆ ನಮ್ದು ಏನೋ ಪಂಚಾಯಿತಿಯಾಗಿ. ಆದಾಗ್ಯೂ ಸಹ ಇಲ್ಲಿವರೆಗೂ ಸಹ ಯಾವುದೋ ಒಂದು ತಂತ್ರಾಂಶ ವಿಶೇಷವಾಗಿ ಲಾಗಿನ್ ಆಗಿರೋದು ಬಿಟ್ರೆ ಇನ್ನ ಹಲವಾರು ಲಾಗಿನ್ ಆಗಿಲ್ಲ. ಮತ್ತೆ ಹಲವಾರು ಮೂಲಭೂತ ಸೌಕರ್ಯಗಳು, ವಿಶೇಷವಾಗಿ ರಸ್ತೆ ಮತ್ತೆ ಚರಂಡಿ ನಿರ್ಮಾಣ ಮತ್ತೆ ವಿದ್ಯುತ್ ಕಂಬಗಳು, ಹೀಗೆ ಹಲವಾರು ಸಮಸ್ಯೆಗಳಿರಬೇಕಾಗಿ ಹೆಚ್ಚಿನ ಫಂಡ್ ಬರಬೇಕಾಗಿದೆ. ಹಾಗಾಗಿ ಮತ್ತೆ ವಿಶೇಷವಾಗಿ ನಮ್ಮಲ್ಲಿ ಗ್ರಾಮ ಪಂಚಾಯತಿ ಆದ್ರಿಂದ ಹಲವಾರು ಸಮಸ್ಯೆಗಳು, ವಿಶೇಷವಾಗಿ ಪಶು ಆರೋಗ್ಯ ಉಪಕೇಂದ್ರ ಮತ್ತೆ ಆರೋಗ್ಯ ಉಪಕೇಂದ್ರ ಮತ್ತೆ ಗ್ರಂಥಾಲಯ, ಹೀಗೆ ಹಲವಾರು ಸಮಸ್ಯೆಗಳು ಬಗೆಹರಿಬೇಕಾಗಿದೆ. ಮತ್ತೆ ವೀರಾಪುರ ಗ್ರಾಮದಿಂದ ಕೇರ್ಕೊಪ್ಪ ಗ್ರಾಮಕ್ಕೆ ಒಂದ್ ರೀತಿ ಸಣ್ಣ ನೀರಾವರಿ ಇಲಾಖೆಯಡಿ ಒಂದ್ ರೀತಿ ಸೇತುವೆ ಸಹ ನಿರ್ಮಾಣ ಮಾಡಬೇಕು ಅಂತ ಹೇಳ್ಬಿಟ್ಟು ಮನವಿ ಕೊಟ್ಟಿದ್ದು, ಅದು ಸಹ ಪೆಂಡಿಂಗ್ ಇದೆ. ಹೀಗೆ ಹಲವಾರು ಸಮಸ್ಯೆಗಳನ್ನ ಈಡೇರಿಕೆಗಾಗಿ ನಾವಿವತ್ತು ಒಂದ್ ರೀತಿ ಸಂಬಂಧಪಟ್ಟ ಇಲಾಖೆ ಬೆಳಗಾವಿ ಜಿಲ್ಲೆಯ ಒಂದ್ ರೀತಿ ಕಿತ್ತೂರು ತಾಲೂಕು ಹಾಗೂ ನಮ್ಮ ಖಾನಾಪುರ ಕ್ಷೇತ್ರಗಳ ಸಮಗ್ರ ಅಭಿವೃದ್ಧಿ ಹೋರಾಟ ಸಮಿತಿ, ವಿಶೇಷವಾಗಿ Karnataka ಯುವ ಜಾಗೃತಿ ವೇದಿಕೆ ಹಾಗೂ ನಮ್ಮ ವೀರಾಪುರ್ ಮತ್ತೆ MK Hubli ಮತ್ತೆ ವಿಶೇಷವಾಗಿ ಬೋಗೂರ್ ಮತ್ತೆ ಖಾನಾಪುರ್ ಗ್ರಾಮದ, ಖಾನಾಪುರ್ ತಾಲೂಕಿನ ಹಲವಾರು ಗ್ರಾಮಗಳ ಒಂದು ನೇತೃತ್ವದಲ್ಲಿ ನಾವಿವತ್ತು ಅಧಿವೇಶನ ಚಲೋನ ಮಾಡ್ತಾ ಇದ್ದೀವಿ. ಇವತ್ತು ಈಗ ತಾನೇ ನಮ್ಮ ಒಂದ್ ರೀತಿ ಕರ್ಮಭೂಮಿ ವೀರಾಪುರ ಗ್ರಾಮದಿಂದ ಹೊರಟಿದ್ದೀವಿ. ಇದಕ್ಕೆ ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ಸದಸ್ಯರು ಸೇರಿದಂತೆ ನಮ್ಮೆಲ್ಲ ಗ್ರಾಮಸ್ಥರು ಇದಕ್ಕೆ ಬೆಂಬಲ ಕೊಟ್ಟಿದ್ದಾರೆ ಮತ್ತೆ ಭಾಗವಹಿಸ್ತಾವ್ರೆ. ವಿಶೇಷವಾಗಿ ಒಬ್ಬ ಪತ್ರಕರ್ತನಾಗಿ ನನ್ನ ಉದ್ದೇಶ ಇಷ್ಟೇ, ನಮ್ಮ ಕಿತ್ತೂರು ಮತ್ತೆ ಖಾನಾಪುರ ವಿಧಾನಸಭಾ ಕ್ಷೇತ್ರಗಳು ಪ್ರಾದೇಶಿಕ ಅಸಮತೋಲನ ದೃಷ್ಟಿಯಿಂದ ಸಾಕಷ್ಟು ಪ್ರಾದೇಶಿಕ ಅಭಿವೃದ್ಧಿ ದೃಷ್ಟಿಯಲ್ಲಿ ಪ್ರಾದೇಶಿಕ ಅಸಮತೋಲನ ತುಂಬಾ ಇದಾಗ್ತಾ ಇದೆ. ವಿಶೇಷವಾಗಿ ಸಾಕಷ್ಟು ಕೇಂದ್ರ ಸರ್ಕಾರದಿಂದ ಅನುದಾನಗಳು ಮರೀಚಿಕೆಯಾಗಿದ್ದಾವೆ. ಹಾಗಾಗಿ ನಾವು ನಮ್ಮ ಕಿತ್ತೂರು ಮತ್ತೆ ಖಾನಾಪುರ ವಿಧಾನಸಭಾ ಕ್ಷೇತ್ರಗಳನ್ನ ಆ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸ್ತಕ್ಕಂಥದ್ದು, ಅದಕ್ಕೆ ರಾಜ್ಯ ಸರ್ಕಾರ ಪತ್ರ ಬರಿಬೇಕು. ಮತ್ತೆ ಎರಡನೇ ಪಾಯಿಂಟು, ವಿಶೇಷವಾಗಿ ನಮ್ಮ ಗ್ರಾಮ, ನಮ್ಮ ವೀರಾಪುರ ಗ್ರಾಮ ಹೊಸದಾಗಿ ಗ್ರಾಮ ಪಂಚಾಯತಿ ಆಯ್ತು. ಆದ್ರೆ ಇಲ್ಲಿವರೆಗೂ ಸಹ ಆ ಪಂಚತಂತ್ರ ಬಿಟ್ಬಿಟ್ಟು ಈ ಗ್ರಾಮ ಸ್ವರಾಜ್, ಈ ಸ್ವತ್ ಮತ್ತೆ ಹಲವಾರು ತಂತ್ರಾಂಶಗಳು ಕೊಟ್ಟಿಲ್ಲ. ಹಾಗಾಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಮತ್ತೆ ಮುಳುಗಡೆ ಪ್ರದೇಶ ಆಗಿದ್ರಿಂದ ಸಾಕಷ್ಟು ಸಮಸ್ಯೆಗಳು ಪರಿಹಾರ ಆಗಬೇಕಾಗಿದೆ. ರಸ್ತೆ ಮತ್ತೆ ಸಮರ್ಪಕ ಚರಂಡಿ ವ್ಯವಸ್ಥೆ, ಮತ್ತೆ ಕೆಲ ಓಣಿಗಳಲ್ಲಿ ವಿದ್ಯುತ್ ಕಂಬ ಇಲ್ಲದೆ ಇರ್ತಕ್ಕಂಥದ್ದು, ಮತ್ತೆ ಪಶು ಆರೋಗ್ಯ ಉಪಕೇಂದ್ರ ಆಗ್ಬೇಕು, ಪಶು ಆರೋಗ್ಯ ಕೇಂದ್ರ ಮತ್ತೆ ಆರೋಗ್ಯ ಉಪಕೇಂದ್ರ ಮತ್ತೆ ಲೈಬ್ರರಿ ಮತ್ತೆ ಹೀಗೆ ಹಲವಾರು ಸಮಸ್ಯೆಗಳು ಈಡೇರಬೇಕಾಗಿದೆ. ಇವೆಲ್ಲ ಉದ್ದೇಶ. ಮತ್ತೆ ಈ ಬೋಗೂರು ಗ್ರಾಮವನ್ನ ಕಿತ್ತೂರು ತಾಲೂಕಿಗೆ ಸೇರಿಸ್ತಕ್ಕಂಥದ್ದು, ಈಗ ಹಲವಾರು ವಿಷಯಗಳನ್ನ ಇಟ್ಕೊಂಡು ನಾವು ಒಂದ್ ರೀತಿ ಸಾಂಕೇತಿಕವಾಗಿ ಸಂಬಂಧಪಟ್ಟ ಇಲಾಖೆ ಸಚಿವರು, ಜನಪ್ರತಿನಿಧಿಗಳನ್ನು ಚರ್ಚೆ ಮಾಡಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಶಾಂತಿಯುತ ಒಂದು ಹೋರಾಟಕ್ಕೆ ಹೊರಟಿದ್ದೇವೆ. ನಮ್ಮ ಉದ್ದೇಶ ಇಷ್ಟೇ, ನಾವು ಸಾಕಷ್ಟು ನೊಂದಿದ್ದೀವಿ, ಬೆಂದಿದ್ದೀವಿ. ನಮ್ಮ ವೀರಾಪುರ ಗ್ರಾಮದವಾಗಿ ಈ ಸಂದರ್ಭದಲ್ಲಿ ಹೇಳ್ತೀನಿ, ಯಾಕಪ್ಪ ಅಂದ್ರೆ ವೀರಾಪುರ ಗ್ರಾಮದಲ್ಲಿದ್ದೀನಿ. ಹಾಗಾಗಿ ದಯವಿಟ್ಟು ನಮ್ಮ ಸಮಸ್ಯೆಗಳು ಹೊಸದಾಗಿ ಗ್ರಾಮ ಪಂಚಾಯತಿ ಆಗಿದೆ, ಸಾಕಷ್ಟು ಸಮಸ್ಯೆಗಳು ಬಗೆಹರಿಬೇಕಾಗಿದೆ. ದಯವಿಟ್ಟು ಜನಪ್ರತಿನಿಧಿಗಳು ಮತ್ತೆ ಸಚಿವರು ನಮ್ಗೆ ವಿಶೇಷ ಅನುದಾನ ಕೊಡ್ಬೇಕು. ಮತ್ತೆ ವಿಶೇಷವಾಗಿ ಕಟ್ಟಡಗಳನ್ನ ಈಗ ನರೇಗಾದಲ್ಲಿ ನಿನ್ನೆ ತಾನೇ ಇವ ಅವ್ರು ಹೇಳಿದ್ರು ನರೇಗಾದಲ್ಲಿ ಅಮೌಂಟ್ ಇಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟೋದಕ್ಕೆ ವಿಶೇಷ ಅನುದಾನ ಕೊಡ್ಬೇಕು, ಕಟ್ಟಡ ಕಟ್ಟೋದಕ್ಕೆ. ಇವೆಲ್ಲ ಉದ್ದೇಶ ಇಟ್ಕೊಂಡು ನಾನು ಚರ್ಚೆ ಮಾಡೋದಕ್ಕೋಸ್ಕರ ಹೋಗ್ತಾ ಇದೀವಿ. ನಿಮ್ಮೆಲ್ಲರ ಒಂದ್ ರೀತಿ
ಬೇಸರ ಆಯ್ತು. ಸ್ವತಃ ನಾನು ಹೋಗಿ ಅಲ್ಲೊಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ಸುಮಾರು 25 ವರ್ಷಗಳ ಹಿಂದೆ ಮಾಡಿದಂತ ಒಂದು ರೋಡ್ ಇದೆ ಊರೊಳಗೆ. ಆದ್ರೆ ಮುಖ್ಯ ರಸ್ತೆಯಿಂದ ಅವರಿಗೆ ಹೋಗ್ಲಿಕ್ಕೆ ಏನು ಸೇತುವೆ ಇಲ್ಲ. ಅದನ್ನು ಕಟ್ಟಬೇಕು ಅಂತೇಳಿ ನಾನು 10 ಲಕ್ಷ ಅನುದಾನ ಕೂಡ ಹಾಕಿದೆ. ಆದ್ರೆ ಆ ಅನುದಾನವನ್ನ ಉಪಯೋಗ ಮಾಡದೆ ಅರಣ್ಯ ಇಲಾಖೆ ಮತ್ತು ಬೇರೆ ಬೇರೆ ಇಲಾಖೆ ಸೇರಿ ಅದನ್ನ ವಾಪಸ್ ಹೋಗುವ ಹಾಗೆ ಮಾಡಿದ್ರು.
ನನಗೆ ಅರಣ್ಯ ಇಲಾಖೆ ಬಗ್ಗೆ ದ್ವೇಷ ಅಥವಾ ವಿರೋಧ ಅಂತಲ್ಲ, ಕಾನೂನು ಒಳಗಡೆ ಅವಕಾಶ ಇಲ್ದಿದ್ರು ಆ ಜನರಿಗೆ ಬದುಕಬೇಕಲ್ಲಿ, ಅದಕ್ಕೆ ಯಾವ್ದೊಂದು ಅವಕಾಶ ತಗೊಂಡು ಮಾಡ್ಬೇಕಾದಂತ ಜವಾಬ್ದಾರಿ ಅರಣ್ಯ ಇಲಾಖೆಗೆ ಇರೋದ್ರಿಂದ, ಅಥವಾ ಸಮಸ್ಯೆ ಇದ್ರೆ ಅದನ್ನ ಸಂಬಂಧಪಟ್ಟಂತ ಜನಪ್ರತಿನಿಧಿಗಳ ಜೊತೆ ಚರ್ಚೆ ಮಾಡಿ ಒಂದು ಪರಿಹಾರ ಕಂಡುಹಿಡಿಬೇಕು. ಯಾಕಂದ್ರೆ ನಮ್ಮಂತೆ ಮನುಷ್ಯರು ಇರೋದ್ರಿಂದ ಅವರು ಬದುಕಬೇಕು. ಹಾಗಾಗಿ ಅಲ್ಲಿ ಆ ಕೆಲಸ ಆಗುವಂತ ನಾನು ಅನ್ಕೊಂಡೆ. ಒಟ್ಟಾರೆ ಖಾನಾಪುರ ತಾಲೂಕಿನಲ್ಲಿರುವಂತಹ ಎಲ್ಲ ಗೌಳಿವಾಡಗಳು, ದಾಮನೆ ವಿಚಾರದಲ್ಲಿ ನಾನು ನಿನ್ನೆ ಅಷ್ಟೇ ವಿಚಾರ ಮಾಡಿದೆ. ಆ ದಾಮನೆ ಊರಿಗೆ ಅಲ್ಲಿ ಮರಾಠಿ ಭಾಷೆ ಶುರು ಆಗುತ್ತೆ, ಶಾಲೆ ಇಲ್ಲ, ರಸ್ತೆ ಇಲ್ಲ, ಜೊತೆಗೆ ಅಲ್ಲಿ ವಿದ್ಯುತ್ ಇಲ್ಲ. ಕೊನೆಗೆ ಅರಣ್ಯ ಇಲಾಖೆಯವರು ಪರ್ಮಿಷನ್ ಕೊಡಲ್ಲ ಅನ್ನೋ ಕಾರಣಕ್ಕೆ ಸರ್ಕಾರದವರು ಸೋಲಾರ್ ಬೆಳಕನ್ನ ಕೊಡೋದಕ್ಕೆಲ್ಲ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದಾರೆ, ಇನ್ನೂ ಆಗಿಲ್ಲ. ನಾನು ಕಳೆದ 3 ವರ್ಷಗಳಿಂದ ವಿಶೇಷವಾಗಿ ಧನಗರಗೌಳಿ ಸಮುದಾಯದಲ್ಲಿ ಉತ್ತರ ಕನ್ನಡ ಜಿಲ್ಲೆ, ಧಾರವಾಡ ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಓಡಾಡ್ಕೊಂಡಿದ್ದೇನೆ. ಆದ್ರೆ ಧಾರವಾಡ ಜಿಲ್ಲೆಯಲ್ಲಿ ಬಹಳಷ್ಟು ಕೆಲಸ ಆಯ್ತು. ಅಲ್ಲಿ ಪ್ರಹ್ಲಾದ್ ಜೋಶಿ ಇರ್ಬೋದು, ಸಂತೋಷ್ ಲಾಡ್ ಇರ್ಬೋದು, ಇವರೆಲ್ಲರ ಸಹಕಾರದಿಂದ ಇವತ್ತು ಸಾಕಷ್ಟು ಅಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಅನುಕೂಲ ಆಗಿದೆ. ಇದೇ ಜನಾಂಗದ ಮಧ್ಯೆ ನಾನು ಹೇಳೋದು. ಆದ್ರೆ ಆಶ್ಚರ್ಯ ಅಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ಕಳೆದ 3-4 ವರ್ಷಗಳಿಂದ.
ಈ ಸಂದರ್ಭದಲ್ಲಿ ಗೌಳಿ ಕುಣಿತದೊಂದಿಗೆ ಆರಂಭವಾದ ಈ ಪ್ರತಿಭಟನೆಗೆ ವೀರಾಪುರ ಎಂಕೆ ಹುಬ್ಬಳ್ಳಿಯಲ್ಲಿ ಪಾದಯಾತ್ರೆ ಮಾಡಿ ಸುವರ್ಣ ವಿಧಾನಸೌಧಕ್ಕೆ ಆಗಮಿಸಿತು. ಮುಖಂಡರು ಆದ ಮೈರು ಪಾಟೀಲ್, ಶಾಂತರಾಮ್ ಮಾನೆ, ಸುನಿಲ್ ಮಾನೆ ಹಾಗೂ ವೀರಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸಂಗಪ್ಪ ಪಿಶಣ್ಣವರ್, ಅಲಿಸಾಬ್ ತೆಲಗಡೆ, ರಾಜಶೇಖರ್ ಹಿಂಡರಗಿ, ಪರಶುರಾಮ್ ಹಾಗೂ ಲಕ್ಷ್ಮಣ ಕಾದ್ರುಳ್ಳಿ, ಶಂಕರ್ ಸಾಧುನವರ್, ಶಿವಪ್ಪ ಸಾಧುನವರ್, ಬಸು ಪಾಟೀಲ್ ಹೀಗೆ ವಿವಿಧ ಗ್ರಾಮಗಳ ಗ್ರಾಮಸ್ಥರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಸಲಾಗಿದೆ. ಈ ಹೋರಾಟಕ್ಕೆ ಆಹಾರ ಇಲಾಖೆ ಸಚಿವ ಮುನಿಯಪ್ಪ, ಎಂಎಲ್ಸಿ ಶಾಂತರಾಮ್ ಸಿದ್ದಿ, ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಹೋರಾಟಗಾರ ಅಡವೇಶ ಇಟಗಿ ಬೆಂಬಲ ಕೊಟ್ಟು ಮನವಿ ಸ್ವೀಕಾರ ಮಾಡಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿ ವಿವಿಧ ಇಲಾಖಾ ಉನ್ನತಾಧಿಕಾರಿಗಳು ಮನವಿ ಸ್ವೀಕಾರ ಮಾಡಿದರು. ಕೊನೆಯದಾಗಿ ಬೆಳಗಾವಿ ಜಿಲ್ಲಾಧಿಕಾರಿಗಳು ಆದ ನಿತೇಶ್ ಪಾಟೀಲ್ ಸ್ಥಳಕ್ಕೆ ಆಗಮಿಸಿ ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ ಮೇಲೆ ಈ ಪ್ರತಿಭಟನೆ ಕೈಬಿಡಲಾಗಿದೆ. ಒಟ್ಟಾರೆ ಅರ್ಥಪೂರ್ಣವಾಗಿ ನಡೆದ ಈ ಪ್ರತಿಭಟನಾ ರಾಜ್ಯ ಸರ್ಕಾರದ ಗಮನ ಸೆಳೆಯುವಲ್ಲಿ ಯಶಸ್ಸು ಕಂಡಿದೆ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.